ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರ್ತೈತಿ. ಗುಡ್ಡದ ಗುರುವ ಕೈ ಮುಗದ ಬೇಡುವೆ ಬರುವ.
ಹೌದ್ ಹೌದ್.
ನಂಬಿ ಬಂದಿನಿ ನೀಡೋ ನೆರವ, ಏನು ಅರಿಯದ ಅಜ್ಞಾನಿ ಶಿಶುವ, ಮಾಡುವೆ ತಂದೆ ನಿನ್ನ ಸೇವಾ. ನಾ ಅರಿಯದ ಅಜ್ಞಾನಿ ಶಿಶುವ, ಮಾಡುವೆ ತಂದೆ ನಿನ್ನ ಸೇವಾ.
ತಂದೆ ಗುಡ್ಡದ ಗುರುವ, ಕೈ ಮುಗದ ಬೇಡುವೆ ಬರುವ. ತಂದೆ ಗುಡ್ಡದ ಗುರುವ, ಕೈ ಮುಗದ ಬೇಡುವೆ ಬರುವ.
ಏ
ನಂಬಿ ಬಂದಿನಿ
ನೀಡೋ ನೆರವ, ಏನು ಅರಿಯಾದೆ ಅಜ್ಞಾನಿ ಶಿಶುವ, ಅಂದ ಮಾಡುವೆ ತಂದೆ ನಿನ್ನ ಸೇವಾ. ಏನು ಅರಿಯಾದೆ ಅಜ್ಞಾನಿ ಶಿಶುವ, ಅಂದ ಮಾಡುವೆ ತಂದೆ ನಿನ್ನ ಸೇವಾ.
ಸಂಪಾಗಿ ಕುಂತದ ದೈವ, ದೆಮ್ಮ ಬಾರಿಸಿ ಮಾಡುವೆ ಸುರುವ. ತಾಳ ಮ್ಯಾಳ ಸೂರಲಯ ಕಾಯೋ ತಂದೆ ಪರಸೇವಾ. ಸಂಪಾಗಿ ಕುಂತದ ದೈವ, ದೆಮ್ಮ ಭರಿಸಿ ಮಾಡುವೆ ಸುರುವ. ತಾಳ ಮ್ಯಾಳ ಸೂರಲಯ ಕಾಯೋ ತಂದೆ ಪರಸೇವಾ.
ಸೇವಾ.
ಕರುಣಿಸಿ ಕಾಪಾಡು ದೇವ, ಕೊಡಬ್ಯಾಡ ನನಗ ಗರ್ವ. ಕರುಣಿಸಿ ಕಾಪಾಡು ದೇವ, ಕೊಡಬ್ಯಾಡ ನನಗ ಗರ್ವ.
ಪಾತಂದೆ ಗುಡದ ಗುರುವ, ಕೈ ಮುಗದ ಬೆಡುದ ಬರುವ. ಪಾತಂದೆ ಗುಡದ ಗುರುವ, ಕೈ ಮುಗದ ಬೆಡುವೆ ಬರುವ.
ಏ ಹೇ.
ನಂಬಿ ಬಂದಿನಿ ನೀಡೋ ನೆರವ, ಏನು ಅರಿಯಾದೆ ಅಜ್ಞಾನಿ ಶಿಸುವ. ಅಂದ ಮಾಡುವೆ ತಂದೆ ನಿನ್ನ ಸೇವಾ, ಏನು ಅರಿಯಾದೆ ಅಜ್ಞಾನಿ ಶಿಸುವ. ಅಂದ ಮಾಡುವೆ ತಂದೆ ನಿನ್ನ ಸೇವಾ.
ಸಂಪಾಗಿ ಕುಂತಾದ ದೈವ, ದಿಮ್ಮ ಭರಿಸಿ ಮಾಡುವೆ ಸುರುವ. ತಾಳ ಮ್ಯಾಳ ಸೂರಲಯ, ಕಾಯು ತಂದೆ ಪರಶಿವ.
ಸೇವಾ.
ಕರುಣಿಸಿ ಕಾಪಾಡು ದೇವ, ಕೊಡಬ್ಯಾಡ ನನಗ ಗರ್ವ. ಕರುಣಿಸಿ ಕಾಪಾಡು ದೇವ, ಕೊಡಬ್ಯಾಡ ನನಗ ಗರ್ವ.
ಪಾತಂದೆ ಗುಡದ ಗುರುವ, ಕೈ ಮುಗದ ಬೇಡುವೆ ಬರುವ. ಪಾತಂದೆ ಗುಡದ ಗುರುವ, ಕೈ ಮುಗದ ಬೇಡುವೆ ಬರುವ.
ಏ ಹೇ.
ನಂಬಿ ಬಂದಿನಿ ನೀಡೋ ನೆರವ, ಏನು ಅರಿಯಾದೆ ಅಜ್ಞಾನಿ ಶಿಸುವ. ಅಂದ ಮಾಡುವೆ ತಂದೆ ನಿನ್ನ ಸೇವಾ, ಏನು ಅರಿಯಾದೆ ಅಜ್ಞಾನಿ ಶಿಸುವ. ಅಂದ ಮಾಡುವೆ ತಂದೆ ನಿನ್ನ ಸೇವಾ.
ಸಂಸಾರ ಎಂಬುದು ಐತ್ಯಪ್ಪ ಸೆಳುವ, ಬಂದ ಬಿದ್ದಿನಿ ಮಾಯದ ಮಾಡುವ. ಈಸಿ ಈಸಿ ನಿಂತೇನಿ ನಡುವ, ಸೇರಿಸ ತಂದೆನಿ
ದಡವ.
ಸಂಸಾರ ಎಂಬುದು ಐತ್ಯಪ್ಪ ಸೆಳುವ, ಬಂದ ಬಿದ್ದಿನಿ ಮಾಯದ ಮಾಡುವ. ಈಸಿ ಈಸಿ ನಿಂತೇನಿ ನಡುವ, ಸೇರಿಸ ತಂದೆನಿ
ದಡವ.
ಭಕ್ತಿಯಲ್ಲಿ ಭಕ್ತಿಯಲ್ಲಿ ಆಗಿನಿ ಬಡುವ, ಸೇವಕ ಕೊಟ್ಟಿಲ್ಲ ಸಡುವ. ಭಕ್ತಿಯಲ್ಲಿ ಆಗಿನಿ ಬಡುವ, ಸೇವಕ ಕೊಟ್ಟಿಲ್ಲ ಸಡುವ.
ಆ ತಂದೆ ಗುಡದ ಗುರುವ ಕೈ ಮುಗದ ಬೇಡುವೆ ಬರುವ. ಆ ತಂದೆ ಗುಡದ ಗುರುವ ಕೈ ಮುಗದ ಬೇಡುವೆ ಬರುವ.
ಬರ್ಲಿ ಬಿರ್ಸ.
ನಂಬಿ ಬಂದಿನಿ ನೀಡೋ ನೆರವ, ಏನು ಅರಿಯಾದೆ ಅಜ್ಞಾನಿ ಶಿಸುವ. ಅಂದ ಮಾಡುವೆ ತಂದೆ ನಿನ್ನ ಸೇವಾ, ಏನು ಅರಿಯಾದೆ ಅಜ್ಞಾನಿ ಶಿಸುವ. ಅಂದ ಮಾಡುವೆ ತಂದೆ ನಿನ್ನ ಸೇವಾ.
ಸಂಸಾರ ಎಂಬುದು ಐತ್ಯಪ್ಪ ಶಳುವ, ಬಂದ ಬಿದ್ದಿನಿ ಮಾಯದ ಮಾಡುವ, ಈಸಿ ಈಸಿ ನಿಂತೇನೆ ನಡುವ, ಸೇರಿಸೋ ತಂದೆನೆ
ನೇದಡವ.
ಭಕ್ತಿಯಲ್ಲಿ ಆಗಿನಿ ಬಡುವ, ಸೇವಕ ಕೊಟ್ಟಿಲ್ಲ ಸಡುವ.
ಹಲೋ ಹಲೋ.
ಭಕ್ತಿಯಲ್ಲಿ ಆಗಿನಿ ಬಡುವ, ಸೇವಕ ಕೊಟ್ಟಿಲ್ಲ ಸಡುವ.
ಆ ತಂದೆ ಗುಡದ ಗುರುವ ಕೈ ಮುಗದ ಬೇಡುವೆ ಬರುವ. ಆ ತಂದೆ ಗುಡದ ಗುರುವ ಕೈ ಮುಗದ ಬೇಡುವೆ ಬರುವ. ನಂಬಿ ಬಂದಿನಿ ನೀಡೋ ನೆರುವ, ಏನು ಅರಿಯಾದೆ ಅಜ್ಞಾನಿ ಶಿಸುವ. ಅಂದ ಮಾಡುವೆ ತಂದೆ ನಿನ್ನ ಸೇವಾ, ಏನು ಅರಿಯಾದೆ ಅಜ್ಞಾನಿ ಶಿಸುವ. ಅಂದ ಮಾಡುವೆ ತಂದೆ ನಿನ್ನ ಸೇವಾ.
ಶಿವನ ಗದ್ದಿಗೆ ಮ್ಯಾಲ ಶಿಸುವ, ಹುಟ್ಟಿ ಬಂದನ ಅಮ್ಮೋಗಿ ದೇವ.
ಅಮ್ಮೋಗಿ ದೇವ
ಹಾಲಗಲ್ಲ ಹವಳದ ತೂಟಿ, ಕೂಸ ಎತ್ತ ಬಾಳ
ಬಾಳ ಚಲುವ.
ಏ ಶಿವ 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 ಶಿವ. ಶಿವನ ಗದ್ದಿಗೆ ಮ್ಯಾಲ ಶಿಸುವ, ಹುಟ್ಟಿ ಬಂದನ ಅಮ್ಮೋಗಿ ದೇವ. ಹಾಲಗಲ್ಲ ಹವಳದ ತೂಟಿ, ಕೂಸ ಎತ್ತ ಬಾಳ ಚಲುವ.
ಬಾಳ ಚಲುವ.
ಬಾಳಿ ಸುಳಿ ಹಂಗ ಅವ ಬೆಳೆದಾವ, ತಾಯಿ ಪಾರ್ವತಿ ತಗದಾಳ ಮಲ್ಲುವ. ಬಾಳಿ ಸುಳಿ ಹಂಗ ಅವ ಬೆಳೆದಾವ, ತಾಯಿ ಪಾರ್ವತಿ ತಗದಾಳ ಮಲ್ಲುವ.
ಬಾಳಿ ಸುಳಿ ಹಂಗಾವ ಬೆಳೆದಾವ. ಆ ತಂದೆ ಗುಡದ ಗುರುವ ಕೈ ಮುಗದ ಬೇಡುವೆ ಬರುವ. ಬಾ ತಂದೆ ಗುಡದ ಗುರುವ ಕೈ ಮುಗದ ಬೇಡುವೆ ಬರುವ.
ನಂಬಿ ಬಂದಿನಿ ನೀಡೋ ನೆರುವ, ಏನು ಅರಿಯಾದೆ ಅಜ್ಞಾನಿ ಶಿಶುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ. ಏನು ಅರಿಯಾದೆ ಅಜ್ಞಾನಿ ಶಿಶುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ.
ಶಿವನ ಗದ್ದಿಗೆ ಮ್ಯಾಲ ಶಿಶುವ ಹುಟ್ಟಿ ಬಂದನ ಅಮ್ಮೋಗಿ ದೇವ. ಹಾಲಗಲ್ಲ ಹವಳದ ತೋಟಿ ಕೂಸ ಎತ್ತ
ಬಾಳ ಚಲುವ.
ಬಳಿ ಸುಳಿ ಹಂಗ ಅವ ಬೆಳದಾವ, ತಾಯಿ ಪಾರ್ವತಿ ತಗದಾಳ ಮಲ್ಲುವ. ಬಳಿ ಸುಳಿ ಹಂಗ ಅವ ಬೆಳದಾವ, ತಾಯಿ ಪಾರ್ವತಿ ತಗದಾಳ ಮಲ್ಲುವ.
ತಂದೆ ಗುಡದ ಗುರುವ, ಕೈ ಮುಗದ ಬೆಡುವೆ ಬರುವ. ಮಾತಂದೆ ಗುಡದ ಗುರುವ, ಕೈ ಮುಗದ ಬೆಡುವೆ ಬರುವ.
ಏ ಹೇ.
ನಂಬಿ ಬಂದಿನಿ ನೀಡೋ ನೆರುವ, ಏನು ಅರಿಯಾದೆ ಅಜ್ಞಾನಿ ಶಿಶುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ. ಏನು ಅರಿಯಾದೆ ಅಜ್ಞಾನಿ ಶಿಶುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ.
ಕಾಡ ಬರದ ಕಾಡ್ಯಾಳ ತಾಯವ್ವ, ಬೇಡ ಬರದ ಬೇಡ್ಯಾಳ ಹೂವ, ತರ್ಬೇಕಂತಳ ಬೆಳಗಿನ ಜಾವ, ನೋಡ ತಾಳ
ಇವನ ಭಾವ.
ಕಾಡ ಬರದ ಕಾಡ್ಯಾಳ ತಾಯವ್ವ, ಬೇಡ ಬರದ ಬೇಡ್ಯಾಳ ಹೂವ, ತರ್ಬೇಕಂತಳ ಬೆಳಗಿನ ಜಾವ, ನೋಡ ತಾಳ
ಇವನ ಭಾವ.
ಹೋಗಿ ಬಂದಂಗ ಹೋಗಿ ಬಂದಂಗ ಆಗ್ತಿತ್ತ ಜೀವ, ಇಲ್ಲ ರೇ ಅವಾಗ ಸಡುವ. ಹೋಗಿ ಬಂದಂಗ ಆಗ್ತಿತ್ತ ಜೀವ, ಇಲ್ಲ ರೇ ಅವಾಗ ಸಡುವ.
ಮಾತಂದೆ ಗುಡದ ಗುರುವ, ಕೈ ಮುಗದ ಬೆಡುವೆ ಬರುವ. ಮಾತಂದೆ ಗುಡದ ಗುರುವ, ಕೈ ಮುಗದ ಬೆಡುವೆ ಬರುವ. ನಂಬಿ ಬಂದಿನಿ ನೀಡೋ ನೆರುವ, ಏನು ಅರಿಯಾದೆ ಅಜ್ಞಾನಿ ಶಿಶುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ. ಏನು ಅರಿಯಾದೆ ಅಜ್ಞಾನಿ ಶಿಶುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ.
ಶಿವ ನೋಡಿ ಇವನ ಭಾವ, ಎತ್ತಿ ಕೊಟ್ಟ ಎಲ್ಲ ಸರ್ವಸ್ವ, ಹೋಮದ ಕಂಬಳಿ ನಿಯಮದ ಬೆತ್ತ, ಬಂಜಿಗೆ ಮಕ್ಕಳ ಎಲ್ಲ
ಫಲವ.
ಏ ಶಿವ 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 ನೋಡಿ ಇವನ ಭಾವ, ಎತ್ತಿ ಕೊಟ್ಟ ಎಲ್ಲ ಸರ್ವಸ್ವ, ಹೋಮದ ಕಂಬಳಿ ನಿಯಮದ ಬೆತ್ತ, ಬಂಜಿಗೆ ಮಕ್ಕಳ ಎಲ್ಲ
ಫಲವ.
ನಂದಿ ಮ್ಯಾಲ ಹೇರಿದ ಡಾವ ಮುಮ್ಮೆಟ ಗುಡ್ಡಕ್ಕ ಆಗ್ಯಾನ ಗುರುವ.
ಟಾವ ಮುಮ್ಮಟ ಗುಡ್ಡಕ್ಕಾಗ್ಯಾನ ಗುರುವ,
ನಂದಿ ಮ್ಯಾಲ ಹೇರಿದ ಡಾವ ಮುಮ್ಮೆಟ ಗುಡ್ಡಕ್ಕ ಆಗ್ಯಾನ.
ಮುಮ್ಮಟ ಗುಡ್ಡಕ್ಕಾಗ್ಯಾನ ಗುರುವ. ಬಾ ತಂದೆ ಗುಡ್ಡದ ಗುರುವ, ಕೈ ಮುಗದ ಬೆಡುವೆ ಬರುವ. ಬಾ ತಂದೆ ಗುಡ್ಡದ ಗುರುವ, ಕೈ ಮುಗದ ಬೆಡುವೆ ಬರುವ. ನಂಬಿ ಬದಿನಿ ನೀಡೋ ನೆರುವ, ಏನು ಅರಿಯದ ಜ್ಞಾನಿ ಶಿಸುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ. ಏನು ಅರಿಯದ ಜ್ಞಾನಿ ಶಿಸುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ.
ಈ ಚಾಲದಡ್ಡಿ ಯಾವ್ದು ಕೇಳು.
ಈ ಚಾಲ ದಾಟಿ ಯಾವ್ದ್ರಿವ?
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರ್ತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರ್ತೈತಿ.
ಪ್ರೇಮವಾಗಿ ಬೆರತೈತೆ.
ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ.
ಆ ತಂದೆ ಗುಡದ ಗುರುವ, ಕೈ ಮುಗದ ಬೆಡುವೆ ಬರುವ. ಆ ತಂದೆ ಗುಡದ ಗುರುವ, ಕೈ ಮುಗದ ಬೆಡುವೆ ಬರುವ. ನಂಬಿ ಬಂದಿನಿ ನೀಡೋ ನೆರುವ, ಏನು ಅರಿಯಾದ ಜ್ಞಾನಿ ಚಸುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ. ಏನು ಅರಿಯಾದ ಜ್ಞಾನಿ ಚಸುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ.
Kalagurki ನನ್ನಾಗಾವ ಮಳ್ಳಿ ಸ್ವಾಮಿ ನೆನದಾನ ದೇವ, ನಂದ ಬಂದ ಭಕ್ತಾಗ ತಂದೆ ಆ ಜ್ಞಾನ ಕೇಳರಿ.
ಕಳರಿ ನೆರವ.
Kalagurki ನನ್ನಾಗಾವ ಮಳ್ಳಿ ಸ್ವಾಮಿ ನೆನದಾನ ದೇವ, ನಂದ ಬಂದ ಭಕ್ತಾಗ ತಂದೆ ಆ ಜ್ಞಾನ ಕೇಳ.
ಕೇಳರಿ ನೆರವ.
ಕಂದ ನಂದಿನಿ ನಾ ನಿಮ್ಮ ಶಿಶುವ, ಕ್ಯಾಲಿ ಬರದಾಳ ಮುಡದಂಗ ಹೂವ. ಕಂದ ನಂದಿನಿ ನಾ ನಿಮ್ಮ ಶಿಶುವ, ಕ್ಯಾಲಿ ಬರದಾಳ ಮುಡದಂಗ ಹೂವ.
ಆ ತಂದೆ ಗುಡದ ಗುರುವ, ಕೈ ಮುಗದ ಬೆಡುವೆ ಬರುವ. ಬಾ ತಂದೆ ಗುಡದ ಗುರುವ, ಕೈ ಮುಗದ ಬೆಡುವೆ ಬರುವ.
ನಂಬಿ ಬಂದಿನಿ ನೀಡೋ ನೆರವ, ಏನು ಅರಿಯಾದೆ ಜ್ಞಾನಿಸುವ. ಬಂದ ಮಾಡುವೆ ತಂದೆ ನಿನ್ನ ಸೇವಾ, ಏನು ಅರಿಯಾದೆ ಜ್ಞಾನಿಸುವ. ಬಂದ ಮಾಡುವೆ ತಂದೆ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರ್ತೈತಿ.